ನಮಸ್ಕಾರ.
ನಮಸ್ಕಾರ.
ಇವತ್ತು ರಾಮನಗರ ಜಿಲ್ಲೆ, ಇದು ಊರ ಹೆಸರು ಮದರ್ ಸಾಬ್ರ ದೊಡ್ಡಿ, ಹರಿಶ್ಚಂದ್ರ ಹೋಬಳಿನ ಪೋಸ್ಟು.
ಮದರ್ ಸಾಬ್ರ ದೊಡ್ಡಿ, ಕಸ್ಬಾ ಹೋಬಳಿ, ಹರಿಸಂದ್ರ ಹರಿಸಂದ್ರ ಪೋಸ್ಟು, ಕಸ್ಬಾ ಹೋಬಳಿ.
ನಮ್ಮ ನಮ್ಮ ಜೊತೆಗೆ ಗಿರೀಶ್ ಆದಂತ ಯುವ ರೈತರಾದಂಥ ರಾಮನಗರ ಗಿರೀಶ್ ಅವರು ಇದ್ದಾರೆ. ನಮಸ್ಕಾರ ಗಿರೀಶ್ ಜಿ.
ನಮಸ್ತೆ ರಮೇಶ್ ಅವರೇ.
ಈಗ ಎಷ್ಟು ವರ್ಷದಿಂದ ನೀವು ಕೃಷಿ ಮಾಡ್ತಾ ಇದ್ದೀರಾ?
ನಾವು ಸುಮಾರು ಒಂದು ಹತ್ತು ವರ್ಷದಿಂದ ಕೃಷಿ ಮಾಡ್ಕೊ ಬರ್ತಿದ್ವಿ.
ಹತ್ತು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ.
ಹ್ಞೂ
ಕೃಷಿ ಜೊತೆ ಬೇರೆ ವ್ಯವಹಾರ
ಕೃಷಿ ಜೊತೆ ನಾವು ಇಲ್ಲಿ ಅಗ್ರಿಕಲ್ಚರ್ ಆಫೀಸರ್ಗೆ ಟೆಂಪ್ರವರಿಯಾಗಿ ಕೆಲಸ ಮಾಡ್ತಿದ್ದೋ ಮಾಡ್ತಾಯಿದ್ದೀವಿ.
ಕೆಲಸ ಕೆಲಸ ಮಾಡ್ತಾ ಇದ್ರಿ ಮಾಡ್ತಾ ಇದ್ದೀರಾ ಮಾಡ್ತಾ ಇದ್ದೀರಿ. ಈಗ ನೀವೇನು ಕೈಲಿ ಇಟ್ಕೊಂಡಿದ್ದೀರಲ್ಲ, ಏನು ಬ್ರ್ಯಾಂಡ್ ನೇಮು?
ಹ್ಞೂ ಇದು ಗ್ರೀನ್ ಗ್ರೀನ್ ಪ್ಲಾನೆಟ್ದು ಪ್ರೋಮೋ, ಭೂಮಿ ಪವರು,
Green planet, ಹಾಂ, ಪ್ರೋಮೋ, ಭೂಮಿ ಪವರು ಮತ್ತೆ ಪೊಟಾಸು ಪೊಟಾಸು ಇದು ನೀವು ಪಪ್ಪಾಯಿಗೆ ಹಾಕ್ತಾ ಇದ್ದೀರಿ ಈಗ?
ಮ ಪಟಾಸು. ಹೌದು, ಪಪ್ಪಾಯ ಹಾಕ್ತಾಯಿದ್ದೀವಿ ನಾವು. ಪಪ್ಪಾಯ ಇದೇ ಫಸ್ಟ್ ಟೈಮ್ ಹಾಕಿರೋದು.
ಫಸ್ಟ್ ಟೈಮ್ ಹಾಕಿರೋದು.
ಹಾಂ, ಇದು ಪಪ್ಪಾಯ ಗಿಡ ಹಾಕಿ ನಾವು ಅಲ್ಲೇ ಎಂಟು ತಿಂಗಳಾಗಿದ್ದು ನಾಟಿ ಮಾಡಿ.
ಎಷ್ಟು ದಿನ ಆಗಿದೆ ಹಾಕಿ ಈಗ? ಎಂಟು ತಿಂಗಳು.
ಹಾಂ,
ಓಕೆ ಓಕೆ. ಇದು ಗಿಡ ಏನು ವೆರೈಟಿ ಇದು?
ಇದು red lady seven eight six ಅಂತ ಇದ್ದು.
Seven eight six red lady seven eight six ಗಿಡ ನೀವು ತರಿಸಿ ಲ್ಯಾಬಿಂದ
ಹ್ಞೂ, seven eight six. ನಾವು ಬೇರೆ ಕಡೆಯಿಂದ ತರಿಸಿ ನಾಟಿ ಮಾಡಿದ್ದೀವಿ ಇಲ್ಲಿ.
ನಾಟಿ ಮಾಡ್ಕೊಂಡಿದ್ದೀರಿ. ಈಗ ಅವರೇಜು ಏನು ಎಷ್ಟು ಪ್ಲಾಂಟ್ ಮಾಡಿದ್ದೀರಾ ಇದರಲ್ಲಿ?
ನಾವು ಒಂದು ಎಕರೆಗೆ ಮಾಡಿದ್ದೀವಿ. ನಾವು ಏಯ್ಟ್ ಬೈ ಸೆವೆನ್ ಹಾಕಿದ್ದೀವಿ.
ಏಯ್ಟ್ ಬೈ ಸೆವೆನ್, ಎಂಟುನೂರ ಐವತ್ತು ಗಿಡ, ಎಂಟು ಎಂಟು ಏಳು ಎಂಟು ಅಡಿ,
ಹಾಂ, ಎಂಟುನೂರ ಐವತ್ತು ಗಿಡ ಹಿಡ್ದಿದೆ. ಐವತ್ತು. ಹ್ಞೂ, ಏಳು, ಹಾಂ, ಏಳು ಎಂಟು.
ಏಳು ಎಂಟು ಏಳು ಎಂಟು.
ಹ್ಞೂ,
ಈಗ ನೀವು ಪಪಾಯನೇ ಯಾಕೆ ಬೆಳಿಬೇಕು ಅನಿಸ್ತು ಈ ಟೈಮಲ್ಲಿ?
ಅಲ್ಲ, ಪಪ್ಪಾಯ ಮಾರ್ಕೆಟಲ್ಲಿ ನೋಡ್ದು ಎಂಟು ರೂಪಾಯಿ ಹತ್ತು ರೂಪಾಯಿ ಹೋಯ್ತಿದ್ದು ಪಪ್ಪಾಯ ಇಪ್ಪತ್ತೈದರಿಂದ ಮೂವತ್ತು ಮೂವತ್ತೈದು ಗಂಟ ರೇಟ್ ಹೋಯ್ತಿತ್ತಲ್ಲ, ನಾವು ಯಾಕೆ ಬೆಳಿಬಾರ್ದು ಅಂತ ಪಪ್ಪಾಯ ಸ್ಟಾರ್ಟ್ ಮಾಡ್ದೋ. ಸ್ಟಾರ್ಟ್ ಮಾಡಿ ಇದು ಒಂದು ಐದು ತಿಂಗಳ ಗಂಟ ಗಿಡ ಚೆನ್ನಾಗಿ ಬಂತು. ಆಮೇಲೆ ಅಲ್ಲಲ್ಲಲ್ಲೇ ಸ್ವಲ್ಪ ವೈರಸ್ ಸ್ಟಾರ್ಟ್ ಆಯಿತು.
ವೈರಸ್ಸು
ವೈರಸ್ಗೆ ಬೇರೆ ಕಡೆ ಎಲ್ಲ ಕೆಮಿಕಲ್ ಎಲ್ಲ ಯೂಸ್ ಮಾಡ್ದೋ, ಕಂಟ್ರೋಲ್ ಬರಲಿಲ್ಲ. ಆಮೇಲೆ ಪಪ್ಪಾಯದಲ್ಲಿ ಇನ್ನೇನು ಯಾವ ಥರ ಮಾಡೋದು ಅಂದ್ಬಿಟ್ಟು ಆಮೇಲೆ ಭೂಮಿನ ಫಲವತ್ತತೆ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ನಾವು Green Planet ಭೂಮಿ ಪವರು, ಪ್ರೋಮೋ, ಪೊಟಾಸು ಮತ್ತು ಬ್ಲೂಮು, ನೈಟ್ರೋಕಿಂಗು ಎಲ್ಲ ಮಾಡ್ದೋ.
ಮತ್ತು ಪಟಾಸು,
ಸ್ಪ್ರೇಗೆ ನಾವು F C powder, virus ಹಾಲು ಮತ್ತು ವೈರೆಟ್ಟು ಮತ್ತು ಎಫ್ ಸಿ ಪೌಡ್ರ್ ಮೂರು ಕಾಂಬಿನೇಷನ್ ಮಾಡಿ ಸ್ಪ್ರೇ ಮಾಡಿದ್ದೀವಿ.
ವೈರೈಟ್ ಸ್ಪ್ರೇ ಹೊಡಿತಾ ಇದ್ದೀರಿ, ಸ್ಪ್ರೇ
ಪಪ್ಪಾಯ ಸ್ವಲ್ಪ ವೈರಸ್ ಅಲ್ಲಲ್ಲೇ ಇದ್ದದ್ದು ಕಂಟ್ರೋಲ್ ಬಂದಿದೆ ಈಗ.
ಬಂದಿದೆ.
ಹಾಂ,
ಈಗ ಮೇನ್ ಇಂಪಾರ್ಟೆಂಟು ಈಗ ಭೂಮಿಗೆ ಫಲವತ್ತತೆ ಮಾಡ್ತಾ ಇದ್ದೀರಾ,
ಭೂಮಿ ಭೂಮಿ ನಾವು ಭೂಮಿ ಫಲವತ್ತತೆ ಮಾಡಿದ್ರೆ ರೋಗಗಳು ಅವಾಯ್ಡ್ ಆಗುತ್ತೆ.
ಅವಾಯ್ಡ್ ಆಗುತ್ತೆ,
ಪಪ್ಪಾಯಗೆ ಮೇನ್ ಬೇಕಾಗಿರೋದು ಪೋಷಕಾಂಶ ಜಾಸ್ತಿ.
ಪೋಷಕಾಂಶ
ಹಾಂ, ಇದರಲ್ಲಿ Green Planet ಪ್ರಾಡಕ್ಟಲ್ಲಿ ಎಲ್ಲ ಥರ ಪೋಷಕಾಂಶಗಳು ಗಿಡಕ್ಕೆ ಚೆನ್ನಾಗಿ ಸಿಕ್ಕಿದಾಗ ಗಿಡ ವೈರಸ್ ಕಂಟ್ರೋಲ್ ಬರ್ತದೆ.
ಸಿಗುತ್ತೆ, ಕಂಟ್ರೋಲ್ ಬರ್ತದೆ.
ಹಾಂ,
ಮತ್ತೆ ಭೂಮಿ ಪೋರಿಗೆ ಹಾಕಿದ್ರೆ ಒಂದ್ಸತಿ ಹಾಕಿದ್ರೆ ನಿಮ್ಗೆ ನೂರೈವತ್ತು ದಿನ ಐ ಐದು ತಿಂಗಳು ಕೆಲಸ ಮಾಡುತ್ತೆ ಕೆಲಸ ಮಾಡುತ್ತೆ ಕೆಲಸ ಮಾಡುತ್ತೆ.
ಅದು ಒಂದು ನಾಲ್ಕು ತಿಂಗಳು, ನಾಲ್ಕರಿಂದ ಐದು ತಿಂಗಳು ಭೂಮಿ ಪವರ್ ಕೆಲಸ ಮಾಡ್ತದೆ.
ಈಗ ನೋಡ್ತಾ ಇರ್ಬೋದು ನೀವು, ಗಿಡದಲ್ಲಿ ತುಂಬಾ ಗ್ಯಾಪ್ ಇಲ್ದಂಗೆ ಸೆಟ್ ಆಗಿದೆ, ಫ್ಲವರ್ ಸೆಟ್ ಆಗಿದೆ.
ಹೌದು, ಇದು ಫ್ಲವರ್ ಸೆಟ್ ಆಗಿದೆ ಒಂದು. ಮತ್ತೆ ನಮ್ಗೆ ಇಲ್ಲಿ ನೀರಿಲ್ಲ, ಬೋರು ನೀರು ಕೊರತೆಯಾಗಿ ಸುಮಾರು ಈ ಪ್ಲಾಟ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ನೀರೇ ಬಿಡಲಿಲ್ಲ.
ಅದಕ್ಕೆ ಸ್ವಲ್ಪ ಗರಿ ಅಲ್ಲಲ್ಲೇ ಇದಾಗ್ಬಿಟ್ಟಿದೆ,
ಆದರೂ ಸ್ವಲ್ಪ ಗರಿ ಎಣ್ಣೆಲೆ ಬಂತು. ಈಗ ಸ್ವಲ್ಪ ಮಳೆ ಬಿದ್ದ ಮೇಲೆ ಸ್ವಲ್ಪ ನೀರು ಕೊಟ್ಟಾದ್ಮೇಲೆ ಈಗ ಸ್ವಲ್ಪ ಗಿಡ ಚೆನ್ನಾಗಾಗಿದೆ.
ಚೆನ್ನಾಗಾಗಿದೆ.
ಹಾಂ,
ಈಗ ಅವರೇಜ್ ಒಂದ್ ಗಿಡದಲ್ಲಿ ಎಷ್ಟು ಕಾಯಿ ಸೆಟ್ ಆಗಿದೆ?
ಈಗ ನೋಡಿ ನೀವೇ ನೋಡ್ತಾ ಇದ್ದೀರಿ, ಕಮ್ಮಿ ಅಂದ್ರು ಇದರಲ್ಲಿ ಒಂದು ಐವತ್ತರಿಂದ ಅರವತ್ತು ಕಾಯಿ ಮೇಲಿದೆ, ಅರವತ್ತು ಕಾಯಿ ಮೇಲಿದೆ ಮೇಲಿದೆ.
ಐವತ್ತರಿಂದ ಅರವತ್ತು ಕಾಯಿ ಮೇಲಿದೆ.
ಇನ್ನ ಗಿಡ ಬೆಳೀತಿದೆ. ಇನ್ನ ಒಂದು ಐವತ್ತು ಈಗ ಇಲ್ಲಿರೋ ಗಿಡದಲ್ಲಿ ಒಂದು ಒಳ್ಳೆ ಸೈಜ್ ಇದೆ.
ಈ ಅಂದಾಜು ಎಷ್ಟು ಕೆಜಿ ಬರ್ಬೋದು ಅವರೇಜು? ಒಳ್ಳೆ ಸೈಜ್ ಇದೆ.
ಒಂದು ಕಾಯಿ ಎರಡು ಕೆ ಜಿ, ಒಂದೂವರೆ ಕೆ ಜಿ ಮೇಲೆ ಬರುತ್ತೆ.
ಸೊ ನೋಡ್ತಾ ಇದ್ದೀರಾ, ಇಲ್ಲಿ ಒಂದೊಂದು ಒಂದೊಂದು ಕಾಯಿನೂ ಕೂಡ ತುಂಬಾ ಅದ್ಭುತವಾಗಿದೆ. ಮೂರು ಕೆಜಿ ನಾಲ್ಕು ಕೆಜಿ ವರೆಗೂ ಬರೋ ತರನೂ ಇದೆ. ಮತ್ತೆ ಅವರೇಜು ಎರಡೂವರೆ ಕೆಜಿ ಮೂರು ಕೆಜಿ ಬರುತ್ತೆ ಬರುತ್ತೆ.
ಹ್ಞೂ, ಎರಡರಿಂದ ಎರಡೂವರೆ ಕೆ ಜಿ ಬರುತ್ತೆ.
ಈಗ ಮಾರ್ಕೆಟ್ ಅಲ್ಲಿ ನೀವೇನು ಪಪಾಯ ಕೊಡ್ತಾ ಇದ್ದೀರಲ್ವಾ, ಸೊ ಏನಂತಾರೆ ಅವರು?
ಹ್ಞೂ, ಇಲ್ಲ ಪಪ್ಪಾಯ ತಿಂದವರೆಲ್ಲ ಯಾರೇ ತಿನ್ಲಿ ಬೇಕಾದ್ರೆ ಇಲ್ಲಿ ಬಂದು ತೋಟದಲ್ಲಿ ಯಾರೇ ತಿಂದರು ಒಳ್ಳೆ ಟೇಸ್ಟ್ ಚೆನ್ನಾಗಿದೆ. ಇದೇ ಗಿಡನ ಬೇರೆ ಕಡೆ ಕೊಟ್ಟಿದೆ ಮಿಕ್ಕಿದವನ, ಅದು ಸಪ್ಪೆ ಅಂತಾರೆ, ಇದು ಒಳ್ಳೆ ಟೇಸ್ಟ್ ಇದೆ, ಯಾರೇ ಒಂದ್ಸಲಿ ತಿಂದ್ರೂ ಟೇಸ್ಟ್ ಇದೆ ಅಂತಾರೆ.
ಕ್ವಾಲಿಟಿ ಹಾ ಟೇಸ್ಟ್.
ಆ ಮತ್ತೆ ಎಲ್ಲಿ ಮಾರ್ಕೆಟಲ್ಲಿ ಹೋದ್ರು ಇದೇ ಪರವಾಗಿಲ್ಲ ಟೇಸ್ಟ್ ಚೆನ್ನಾಗದೆ, ಅದೇ ಪಪ್ಪಾಯ ಕೊಡಿ ಅಂತ ರಿಟರ್ನ್ ಕೇಳ್ತಾರೆ.
ಈಗ ಲಾಸ್ಟ್ ಟೈಮ್ ನನಗೊಂದು ಹದಿನೈದು ದಿನದಿಂದ ಕೊಟ್ಟಿದ್ರಿ, ಒಳ್ಳೆ ತುಂಬಾ ಅದ್ಭುತ ಆಗಿತ್ತು ಟೇಸ್ಟ್, ಒಳ್ಳೆ ನ್ಯಾಚುರಲ್ ಆಗಿ ಇರೋ ತರ.
ಕೊಟ್ಟಿ ಹಾಂ ಹಾಂ ಹೌದು, ನಮ್ಮದು ಭೂಮಿ ಕೆಬ್ಬೆ ಮಣ್ಣು ಮಿಕ್ಸ್ ಇರೋದ್ರಿಂದ ಒಳ್ಳೆ ಟೇಸ್ಟು ಮತ್ತು ಇದು ಎಲ್ಲ ಆರ್ಗ್ಯಾನಿಕ್ ಮೆಥಡಲ್ಲಿ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬಂದಿದೆ.
ಸೊ ಈಗ ಒಟ್ಟು ಗಿಡ ನೆಟ್ಟು ಇಲ್ಲಿಗೆ ಎಷ್ಟು ದಿನ ಆಯ್ತು?
ಈ ಎಂಟೂವರೆ ತಿಂಗಳಾಗಿದೆ.
ಎಂಟೂವರೆ ತಿಂಗಳಾಯ್ತು.
ಹ್ಞೂ,
ಈಗ ಆಲ್ರೆಡಿ ಸ್ವಲ್ಪ ಕಾಯಿ ಕಟಾವ್ ಮಾಡಿದಿರಿ.
ಕಾಯಿ ಕಟಾವು ಮಾಡಿದ್ವಿ, ನಾನ್ನೂರು ಕೆ ಜಿ ಕಾಯಿ ಕಟಾವು ಮಾಡಿದ್ದೀವಿ.
ಏನು ಮಾರ್ಕೆಟಲ್ಲಿ ಏನು ರೇಟ್ ಕೊಡ್ತಾ ಇದ್ದೀರಾ?
ಮಾರ್ಕೆಟಲ್ಲಿ ಮೂವತ್ತೈದು ರೂಪಾಯಿ ಕೊಡ್ತಾ ಇದೀವಿ ಕೆ ಜಿ.
ಮೂವತ್ತೈದು ರೂಪಾಯಿ.
ಹ್ಞೂ,
ಕ್ವಾಲಿಟಿ ಇಲ್ಲದೆ ಇರೋದು
ಇಲ್ಲ ಕ್ವಾಲಿಟಿ ಇಲ್ಲದೆ ಹೋದೆಲ್ಲ ಇಪ್ಪತ್ತು ಇಪ್ಪತ್ತೈದು ಹಿಂಗೆ ಹೋಗ್ತಿದೆ. ನಮ್ಮದು ಮೂವತ್ತೈದು ಜಾಸ್ತಿ ಕೊಡ್ತಿದ್ದಾರೆ, ಮೂವತ್ತೈದು ರೂಪಾಯಿ ಕೊಡ್ತಿದ್ವಿ.
ನಿಮ್ ಕೆ ಜಿ ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಡ್ತಾ ಇದ್ದೀರಾ. Because ಏನಾದ್ರು ಕ್ವಾಲಿಟಿ ಕ್ವಾಲಿಟಿ ಇದೆ ಮತ್ತೆ ಟೇಸ್ಟ್
ಹಾಂ, ನಾವು ಮಾರ್ಕೆಟ್ಗಿನ್ನ ನಾವು ಅಲ್ಲಲ್ಲೇ ರಿಟೇಲ್ ಮಾರ್ಕೆಟಿಂಗ್ ಹುಡುಕೊಂಡು ಕೊಡ್ತಾ ಇದೀವಿ, ಡೈರೆಕ್ಟಾಗಿ ಕೊಡ್ತಾ ಇದೀವಿ ಅಂಗಡಿ ಒಳಗೆ, ಅಂಗಡಿ ಒಳಗೆ ಮಾರೋರಿಗೆ.
ರಿಟೇಲ್ ಮಾಡೋರು ನೀವೇ ಡೈರೆಕ್ಟಾಗಿ ಕೊಟ್ಬಿಡ್ತಾ ಇದ್ದೀರಾ ಮಾರೋರ್ಗೆ ಅಂಗಡಿಗಳಿಗೆ. ಓಕೆ, ಈಗ ಎಲ್ಲ ಕಡೆ ಪಪಾಯನೇ ಬೆಳೆ ನಿಲ್ಸ್ಬಿಟ್ಟಿದ್ರೆ ತುಂಬಾ ರೈತರು.
ಹ್ಞೂ ಹ್ಞೂ ಮೇಯ್ನು ಪಪ್ಪಾಯ ಬರೋದು ವೈರಸ್ಸು.
ಕಾರಣ ನೀವು ಆಲ್ರೆಡಿ ಹೇಳಿದ್ರಿ, ಈಗ ವೈರಸ್ಸು ಮತ್ತೆ ವೈರಸ್
ವೈರಸ್ಸು ನಾವು ಏನೇ ಕೆಮಿಕಲ್ ಮಾಡಿದ್ರು ಕಂಟ್ರೋಲ್ ಬರೋಲ್ಲ. ನಾವು ಭೂಮಿನ ಫಲವತ್ತತೆ ಮಾಡಿಕೊಂಡು ಇವ್ರದ್ದು ಪ್ರಾಡಕ್ಟ್ ವೈರಸ್ ರೋಗ ಶಕ್ತಿ ಕೊಟ್ಟು ಮತ್ತೆ ಸ್ವಲ್ಪ ಬಂದ್ರೂ ವೈರಸ್ ಹಾಲು ಮತ್ತು ಇದು ಬ್ಲೂಮು ನೈಟ್ರೋಕಿಂಗು ಎಫ್ ಸಿ ಪೌಡ್ರನ್ನ ಒಂದೆರಡು ಸಲ ಸ್ಪ್ರೇ ಮಾಡಿದ್ರೆ ಒಂದು ನೈಂಟಿ ಪರ್ಸೆಂಟ್ ಕಂಟ್ರೋಲ್ ಬರ್ತದೆ.
ರೋಗ ನಿರೋಧಕ ಶಕ್ತಿ ಯೂಸ್ ಮಾಡ್ಕೋಬೇಕು.
ಹಂಗೆ ಕಂಟ್ರೋಲ್ ಮಾಡ್ಕೋತಾನೆ ನಾವು ಕಾಯಿ ಕೀಳ್ತಾ ಹೋಗ್ಬೇಕು.
ಈಗ ನೀವು ಮೊದಲು ಬಾಳೆಗೆಲ್ಲ ಭೂಮಿ ಪವರ್ ಯೂಸ್ ಮಾಡಿದ್ರಿ,
ಹೌದು, ನಾವು ಸುಮಾರು ಒಂದು ಏಳೆಂಟು ವರ್ಷದಿಂದನೇ ಬಾಳೆಗೆ ಏನು ಬೇರೆ ಫರ್ಟಿಲೈಸರೇ ಹಾಕಿರಲಿಲ್ಲ. ಭೂಮಿ ಪವರು, ನೈಟ್ರೋಕಿಂಗು, ಬ್ಲೂಮು ಇಷ್ಟೇ ಬಿಟ್ಕೊಂಡ್ ಬಂದಿದ್ದು, ಒಂದು ಬೇರೆ ಯೂಸ್ ಮಾಡಿಲ್ಲ.
ಹಾ,
ಟಾಪ್ ಒಂದಾಗೆ ಕಾಯಿ ಕ್ವಾಲಿಟಿ ಬಂದಿತ್ತು.
ಒಳ್ಳೆ ಕ್ವಾಲಿಟಿ ಬಂದಿತ್ತು ಕ್ವಾಲಿಟಿ ಬಂದಿತ್ತು.
ಹಾಂ, ಒಳ್ಳೆ ಕ್ವಾಲಿಟಿ ಬಂದಿತ್ತು, ಒಳ್ಳೆ ಇಳುವರಿ ಬಂದಿತ್ತು, ಒಳ್ಳೆ ಕ್ವಾಲಿಟಿ ಬಂದಿತ್ತು.
ಈಗ ಭೂಮಿ ಪವರ್ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಇಲ್ಲ, ಭೂಮಿ ಪವರು ಒಳ್ಳೆ ಕೆಲಸ ಮಾಡ್ತದೆ, ಒಳ್ಳೆ ರಿಸಲ್ಟ್ ಇದೆ. ಹಾಕಿ ನಮ್ಗೆ ಒಂದು ತಿಂಗಳು ಬಿಟ್ಕೊಂಡು ಅಬ್ಸರ್ವ್ ಮಾಡಿದ್ರೆ ಹಾಕಿರೋ ಗಿಡಕ್ಕೂ ಹಾಕಿಲ್ದೆ ಗಿಡಕ್ಕೂ ನಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸು, ಕೆಲಸ ಆಗಿದೆ ಇಲ್ಲ ಅಂತ.
ಈಗ ಆಲ್ಮೋಸ್ಟ್ ಈಗ ಪಪಾಯಿನೂ ಕೂಡ ಅಷ್ಟೇ ಕಮರ್ಷಿಯಲ್ ಕ್ರಾಪು, ಜಾಸ್ತಿ ಫುಡ್ ಬೇಕು, ಮತ್ತೆ ಕಂಟಿನ್ಯೂಸ್ ಸೆಟ್ ಆಗ್ತಾ ಇರ್ತದೆ.
ಹಾಂ ಹೌದು.
ಕೆಲವು ಒಂದು ವರ್ಷ ಒಂದೂವರೆ ವರ್ಷನೂ ಕೂಡ ಪಪಾಯ ಕುಯ್ತಾರೆ ಕರೆಕ್ಟಾಗಿ ಮೇಂಟೈನ್ ಮಾಡಿರೋರು. ಈಗ ನೀವು ನಿಮ್ಗೆ ಗೊತ್ತಿರೋ ತುಂಬಾ ಫ್ರೆಂಡ್ಸ್ ಅಡಿಕೆ ಬೆಳೆಗಾರರೆಲ್ಲ ಇದ್ದಾರೆ ಬಹುವಾರ್ಷಿಕ ಬೆಳೆಗಳಿಗೆ.
ಹ್ಞೂ
ಸೊ ಈಗ ನೀವು ಶಿವಮೊಗ್ಗ ಈ ಕಡೆ ಹಾಸನ ಈ ಕಡೆ ನೋಡೋ ತುಂಬಾ ಈ ಪ್ರಾಡಕ್ಟ್ನ ಬಳಕೆ ಮಾಡ್ತಾರೆ ಅಡಿಕೆಗೆ, ಅಡಿಕೆಗೆ ಎಸ್ಪೆಷಲಿ.
ಹ್ಞೂ
ಸೊ ಈಗ ಆಲ್ರೆಡಿ ಹೇಳಿದ್ರು ನಿಮ್ಮ ಫ್ರೆಂಡ್ಸ್ ತುಂಬಾ ಜನ ಇದ್ದಾರೆ ಅಡಿಕೆಗೆ ಎಲ್ಲ ರೆಕಮೆಂಡ್ ಮಾಡಬೇಕು ಅಂತ. ಬೆಸ್ಟ್ ರಿಸಲ್ಟ್ ಬರ್ತದೆ. ಯಾಕೆಂತಂದ್ರೆ ಒಂದು ಯಾವುದೇ ಪ್ಲಾಂಟ್ಗೆ ನಿಮ್ಗೆ ಗೊತ್ತಿದೆ ಹದಿನೇಳು ಹದಿನೆಂಟು ಪೋಷಕಾಂಶ ಬೇಕೇ ಬೇಕು.
ಹೌದು.
ಪ್ರಧಾನ ಪೋಷಕಾಂಶಗಳು ಮತ್ತೆ ಸೂಕ್ಷ್ಮ ಪೋಷಕಾಂಶಗಳು, ದ್ವಿತೀಯ ಪೋಷಕಾಂಶಗಳೆಲ್ಲ ಬೇಕೇ ಬೇಕು ನಿಮಗೆ. ಅದನ್ನ ನಾವು ಆರ್ಗಾನಿಕ್ ಆಗಿ ಕೊಡ್ತೀವೋ ಇನ್ಆರ್ಗಾನಿಕ್ ಕೊಡ್ತೀವೋ ಅನ್ನೋದೇ ಇಂಪಾರ್ಟೆಂಟ್ ಮಣ್ಣಿಗೆ.
ಮೇ ಹೌದೌದು ಹೌದು.
ಈಗ ಬಹುತೇಕ ರೈತರು ಇನ್ಆರ್ಗಾನಿಕ್ ಕೊಟ್ಟು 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 ಏನಾಗಿದೆ, ಮಣ್ಣಲ್ಲಿ ಕಳ್ಕೊತದೆ, ರೋಗ ಜಾಸ್ತಿ ಆಗುತ್ತೆ.
ಭೂಮಿ ಫಲವತ್ತತೆ ಕಳ್ಕೊತದೆ. ಈಗ ಒಂದ್ಸಲಿ ಎರಡು ಸಲ ಚೆನ್ನಾಗಿ ಇಳುವರಿ ತಗೋತಾರೆ, ಅದೇ ಕಂಟಿನ್ಯೂ ಆಗಿ ಅವ್ರು ಬೆಳೆಯಕ್ಕೆ ಹೋದಾಗ ಆಟೋಮೆಟಿಕ್ ಇಳುವರಿ ಏನು ಆಗ್ತಾ ಇದ್ದೀನಿ ಭೂಮಿಗೆ, ಇಳುವರಿ ಕಮ್ಮಿ ಬರ್ತಿದೆ, ರೋಗ ಜಾಸ್ತಿ ಆಗ್ತಿದೆ ಅಂತ ಅವಾಗ ಕೆಮಿಕಲ್ ಯೂಸ್ ಮಾಡಿದಾಗ ಅವಾಗ ಗೊತ್ತಾಗುತ್ತೆ. ಅದಕ್ಕೆ ನಾವು ಕೆಮಿಕಲ್ ಕಮ್ಮಿ ಯೂಸ್ ಮಾಡಿ ಇದನ್ನ ಬಳಕೆ ಜಾಸ್ತಿ ಮಾಡ್ತಾ ಬಂದಷ್ಟು ಭೂಮಿನೂ ಫಲವತ್ತತೆ ಜಾಸ್ತಿ ಆಗ್ತದೆ. ನಾವೇನೇ ಬೆಳೆ ಕೊಟ್ರು ಕ್ವಾಲಿಟಿ ಮೇಯ್ನು, ಕ್ವಾಲಿಟಿ ಇಂಪಾರ್ಟೆಂಟ್ ಚೆನ್ನಾಗಿ ಬರುತ್ತೆ. ಕ್ವಾಲಿಟಿ ಚೆನ್ನಾಗಿದ್ರೆ ಎಲ್ಲಾದರೂ ನಾವು ಮಾರ್ಕೆಟಿಂಗ್ ಮಾಡೋಕ್ಕೆ ಅನುಕೂಲ ಇರ್ತದೆ.
ಈಗ ನೀವು ಕೈಲಿ ಇಟ್ಕೊಂಡಿದ್ದೀರಾ ಅದು ಕೆಮಿಕಲ್ ಡಿ ಎ ಪಿ ಬದಲು ನಮ್ದು organic D A P ಇದೆ.
Organic D A P
As per government approval ಆಗಿದೆ. ಈಗ I C R Indian Council Agriculture Research ನೋಡ್ತಾ ಇದ್ದೀರಿ. ಇದು ಪೊಟಾಸು, ಪೊಟಾಸಲ್ಲಿ ನಿಮಗೆ ಜಿಂಕು, ಲಿಡ್ಡು ಮತ್ತೆ ಸಣ್ಣ ಪ್ರಮಾಣ ಪೋಷಕಾಂಶ ಕಾಪರು ಎಲ್ಲ ಇದೆ. ಸೊ ಇದರಲ್ಲೂ ಕೂಡ ಕಾರ್ಬನ್ ಕಂಟೆಂಟ್ ಇದೆ ಟೆನ್ ಪರ್ಸೆಂಟು, ಮತ್ತೆ ಫಾಸ್ಫರಸ್ ಇದೆ. ಇದರಲ್ಲೂ ಕೂಡ ಒಳ್ಳೆ ರಿಸಲ್ಟ್ ಇದೆ. ಭೂಮಿ ಪವರ್ ಅಂತ ಕೇಳಂಗಿಲ್ಲ, ಆಲ್ರೆಡಿ ಬ್ರ್ಯಾಂಡು ತುಂಬ ರೈತರು ಹುಡುಕೊಂಬಂದು ತಗೊಂಡು ಹೋಗ್ತಾರೆ ಭೂಮಿ ಪವರ್ನ. ಈಗ ಒಂದು ಗುಳಿಗೆ ಎಷ್ಟು ಗ್ರಾಮ್ ಹಾಕ್ತಾ ಇದ್ದೀರಾ?
ನಾವು ಒಂದು ಗುಳಿಗೆ ಐವತ್ತು ಗ್ರಾಮಷ್ಟು ಹಾಂ ಬೇವಿನ ಹಿಂಡಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀವಿ.
ಐವತ್ತು ಗ್ರಾಮು. ಜೊತೆಗೆ ಇದು ಬೇವಿನ ಹಿಂಡಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕ್ತಾ ಇದ್ದೀರಾ.
ಹಾಂ ಬೇವಿನ ಹಿಂಡಿ ಮಿಕ್ಸ್ ಮಾಡಿಕೊಂಡು ನಾವು ಎಲ್ಲನೂ ಒಂದೊಂದು ಗುಳಿಗೆ ಒಂದೊಂದು ಕೆ ಜಿ ಕೊಡ್ತಾ ಇದ್ದೀವಿ.
ಒಳ್ಳೇದಾಗ್ಲಿ. ಈಗ ನಿಮ್ಗೆ ಗೊತ್ತಿದೆ ಮಣ್ಣು ಫಲವತ್ತತೆ ಮಾಡ್ಕೊಂಡ್ರೆ ಬೆಳೆ ಆರಾಮಾಗಿ ಬರ್ತದೆ,
ಮಣ್ಣು ಫಲವತ್ತತೆ ಇದ್ರೆ ಯಾವುದೇ ಬೆಳೆ ಆದ್ರೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಯ್ತದೆ ಅಂತ.
ರೋಗ ಕಡಿಮೆ ಆಗುತ್ತೆ, ಈಲ್ಡ್ ಚೆನ್ನಾಗಿರುತ್ತೆ, ಕ್ವಾಲಿಟಿ ಇರ್ತದೆ, ಟೇಸ್ಟ್ ಇರ್ತದೆ, ಮಾರ್ಕೆಟ್ ಅಲ್ಲಿ ಬೇಕು ಅಂತ ಕೇಳ್ತಾರೆ.
ಕ್ವಾಲಿಟಿ ಮೇನ್, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಂ
ಒಳ್ಳೇದಾಗ್ಲಿ. ಈಗ ನೀವು ಕೃಷಿ ಇಲಾಖೆ ಹತ್ರ ಸಂಪರ್ಕ ಇರೋದು ತುಂಬಾ ರೈತರು ನಿಮ್ಮ ಒಡನಾಟ ಇದ್ದಾರೆ. ಹಾಗಾಗಿ ಈ ಅಭಿಯಾನ ಕರ್ಕೊಬನ್ನಿ, ರಾಸಾಯನಿಕ ಗೊಬ್ಬರ ಮತ್ತೆ ಕೆಮಿಕಲ್ನ ಕಡಿಮೆ ಮಾಡಿಸಿ, ಸಾವಯವ ಮತ್ತೆ ಜೈವಿಕ ತಂತ್ರಜ್ಞಾನ ಉತ್ಪನ್ನ ಬಳಕೆ ಮಾಡೋ ರೀತಿ ನೀವು ಗೈಡ್ ಮಾಡಿ.
ಸಾವಯವಕ್ಕೆ ಟೆಕ್ನಾಲಜಿಲಿ ಮಾಡಿ ಎಲ್ಲ ರೈತರುಗಳು ಇದನ್ನ ಬಳಕೆ ಮಾಡಿಕೊಂಡ್ರೆ ತುಂಬ ಉಪಯೋಗ ಆಗುತ್ತೆ.
ಖಂಡಿತ ಈಗ ನಿಮ್ಮ ಸಂಪರ್ಕ ತುಂಬಾ ರೈತರಿದ್ದಾರೆ, ಅವ್ರನ್ನು ಈ ಅಭಿಯಾನ ಕರ್ಕೊಬನ್ನಿ.
ಹ್ಞೂ
ನಿಮ್ದು ಏನ್ ಸೇವದ ಮತದಾರರ ಅಭಿಯಾನ ಇದೆ ಅದ್ರಲ್ಲಿ ಕರ್ಕೊಬನ್ನಿ, ಒಳ್ಳೇದಾಗ್ಲಿ. ಸೊ ನಿಮ್ಮ ಅನುಭವ, ನಿಮ್ಮ ಅನಿಸಿಕೆನ ಹಂಚ್ಕೊಂಡ ತುಂಬಾ ಧನ್ಯವಾದಗಳು. ಈಗ ಪಪಾಯ ಒಳ್ಳೆ ರೈಟು ಇದೆ, ಚೆನ್ನಾಗಿ ನೋಡ್ಕೊಳ್ಳಿ.
ಹೌದು.
ಗಿಡ ಕ್ವಾಲಿಟಿ ಅದ್ಭುತ ಆಗಿದೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ತಿಂದವರು ಮತ್ತೆ ಬೇಕು ಅಂತ ಕೇಳ್ತಾರೆ. ಕಾರಣ ಏನಂದ್ರೆ ನಿಮ್ದು ಫರ್ಟಿಲಿಟಿ ಚೆನ್ನಾಗಿ ಬಿಲ್ಡ್ ಆಗಿದೆ, ಈಗ ಮಣ್ಣು ಕೂಡ ಆರೋಗ್ಯಕರವಾಗಿದೆ. ಹಾಗಾಗಿ ಒಳ್ಳೇದಾಗ್ಲಿ. ಈಗ ಆಲ್ರೆಡಿ ಈಗ ಆ ಕಡೆ ಒಂದೂವರೆ ಅಡಿ, ಒಂದು ಒಂದಡಿ ಒಂದೂವರೆ ಅಡಿ ಬುಟ್ಟ ಹಾಕ್ತಾ ಇದೀರ ನೀವು ಗುಳಿಗೀಗ ಗೊನ್ನೆ ಹೊಡೆದು ಇಲ್ಲಿಗೆ ಇಲ್ಲಿಗೆ ಹಾ ಈ ಭಾಗಕ್ಕೆ ಹಾಕ್ತಾ ಇದ್ದೀರ ಈಗ ಬುಡದಿಂದ ವೈಟ್ ರೂಟಿಗೆ ಸಿಗ್ಲಿ ಅಂತ.
ಅದೇ ಇಲ್ಲಿ ಇಲ್ಲಿಗೆ ಹೌದು.
ಕಾಯಿ ಬುಡ್ ತುಂಬಾ ಬುಡಕ್ ಹಾಕಿದ್ರೆ ಅದು ಅಷ್ಟೊಂದು ಕನ್ವರ್ಟ್ ಆಗೋದಿಲ್ಲ, ತಗೊಳ್ಳೋದಿಲ್ಲ ಬೆಳೆ. ಹಾಗಾಗಿ ಸೊ ನಮ್ಮ ಯುವ ರೈತರಾದ ಗಿರೀಶ್ ಅವರು ತಮ್ಮ ಅನುಭವ, ನಿಮ್ಮ ಅನಿಸಿಕೆನ ಹಂಚ್ಕೊಳ್ಳೋದಕ್ಕೆ ತುಂಬಾ ಧನ್ಯವಾದಗಳು. ಸೊ ಒಳ್ಳೇದಾಗ್ಲಿ, ಒಳ್ಳೆ ಲಾಭದಾಯಕ ಕೃಷಿ ಮಾಡಿ. Thank you.
Thank you.